ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Reading Resonators YouTube channel. ನಾನು ಸ್ಫೂರ್ತಿ. ಸೊ ಮತ್ತೊಂದು ದಿನ, ಮತ್ತೊಂದು ಪುಸ್ತಕ, ಮತ್ತೊಂದು ಪುಸ್ತಕದ ಬಗ್ಗೆ ಮಾತುಕತೆ. ಹಾಗಾದ್ರೆ ಇವತ್ತು ಯಾವ ಪುಸ್ತಕ ತಗೊಂಡಿದ್ದೀನಿ? ಓಕೆ, ಹೇಳೋಣ. ಇದೊಂದು ವಿಭಿನ್ನ ರೀತಿಯಾದ ಪುಸ್ತಕ ಇವತ್ತು ತಗೊಂಡಿರೋದು. ಯಾಕಂದ್ರೆ ಇವತ್ತು ನಾವು ಒಂದಷ್ಟು ಕತೆಗಳ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಲಾಸ್ಟ್ ಎಪಿಸೋಡ್ ಅಲ್ಲಿ ನಾವು ಕಾದಂಬರಿಗಳ ಬಗ್ಗೆ ಮಾತಾಡಿದ್ವಿ, ಕವನ ಸಂಕಲನ ಬಗ್ಗೆ ಮಾತಾಡಿದ್ವಿ. ಇವತ್ತು ಕಥಾ ಸಂಕಲನ ಅಂದ್ರೆ ಕತೆಗಳು. ಕತೆಗಳು ಅಂದ್ರೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕತೆಗಳು, ಅಂದ್ರೆ ಒಂದು ಪುಟದಲ್ಲಿ ಮುಗಿಯುವಂತಹ ಕತೆಗಳು ಅಥವಾ ಎರಡು ಪುಟದಲ್ಲಿ ಮುಗಿಯುವಂತಹ ಕತೆಗಳು. ಸೊ ಈ ತರಹದ ಕತೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಪಾಲಿಗಂತೂ ಇದು ನಿಜವಾಗ್ಲೂ ಸ್ಪೆಷಲ್ ಎಪಿಸೋಡ್ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಕಾಂಟೆಂಪ್ರರಿ ರೈಟರ್ ಅಂತ ಏನು ಮಾತಾಡ್ತೀವಿ ಅಂದ್ರೆ ಸಮಕಾಲೀನ ಬರಹಗಾರರು ಅಂತ ಮಾತಾಡ್ಬೇಕಾದ್ರೆ ನಾನು ಈ ವ್ಯಕ್ತಿಯ ಪುಸ್ತಕನ ಮೊದಲು ಓದಿದ್ದು. ಆಸ್ ಆ ಇವ್ರನ್ನ ನಾನು ಫಸ್ಟ್ ಓದಿದ್ದು ಸಮಕಾಲೀನ ಬರಹಗಾರರಲ್ಲಿ. ನಾನು ತುಂಬಾ ಓದಬೇಕು ಅಂತಾನೆ ಓದಿದಂತಹ ಒಬ್ಬ ಬರಹಗಾರ ಇವರು. ಫಸ್ಟ್ ಒಂದು ರೀತಿ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ರು. ಅಂದ್ರೆ ನನ್ನ ಟ್ಯಾಲೆಂಟ್ನ ಶೋಕೇಸ್ ಮಾಡೋದಕ್ಕೆ ಬಹುಶಃ ಈ ವ್ಯಕ್ತಿ ನನಗೆ ಅದ್ರಲ್ಲಿ ತುಂಬಾ ಹೆಲ್ಪ್ ಮಾಡಿದಾರೆ ಅಂತ ಹೇಳೋದು ತಪ್ಪಾಗಲ್ಲ. ಅಂಡ್ ನಾನು ಯಾವಾಗ್ಲೂ ಇವ್ರನ್ನ ಮೆಂಟರ್ ಮೆಂಟರ್ ಅಂತ ಕರಿತೀನಿ. ಯಾಕಂದ್ರೆ ನನಗೆ ಅಷ್ಟು ಒಂದು ಆಪ್ತ ಭಾವನೆ ಅಂತ ಅನ್ಸುತ್ತೆ ಅವ್ರ ಜೊತೆ ಮಾತಾಡ್ಬೇಕಾದ್ರೆ, ಅಥವಾ ಒಂದೊಂದು ಇವರು ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡೋ ವಿಷಯದಲ್ಲಾಗಿರ್ಬೋದು. ಅಂಡ್ ಇವರ ಸಾಹಿತ್ಯ ಹುಚ್ಚಾಟಗಳು ನೋಡಿದಾಗ ನಂಗೆ ಅನ್ಸುತ್ತೆ ಈ ಥರದವ್ರು ಬೇಕು. ಜಯರಾಮಚಾರಿ ಅವ್ರದ್ದು ಕರಿಮುಗಿಲ ಕಾಡಿನಲಿ. ಸೊ ತುಂಬಾ ಒಳ್ಳೆ ಪುಸ್ತಕ. ಯಾಕೆ ಈ ಪುಸ್ತಕ ಸೆಲೆಕ್ಟ್ ಮಾಡ್ಕೊಂಡೆ ಅಥವಾ ಯಾಕೆ ಇದನ್ನ ಓದಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಸೊ it is ಒಂದು ರೀತಿಯಾಗಿ ಹೇಳಬೇಕು ಅಂತ ಅಂದ್ರೆ ಈ ಪುಸ್ತಕದಲ್ಲಿ ನಾನು ನೋಡಿರ್ತಕ್ಕಂಥ, ಅಂದ್ರೆ ಒಂದು ಓದುಗಳಾಗಿ ನೋಡಿರ್ತಕ್ಕಂಥದ್ದು ಒಂದು ಕತೆಗಳಿದೆ, ಒಪ್ಕೋತೀನಿ. ಓದುಗಳಾಗಿ ಇಲ್ಲಿ ಎಷ್ಟೋ ಕತೆಗಳು ಹೇಳ್ಬೇಕಾಗಿತ್ತು, ಹೇಳಿದ್ದಾರೆ. ಎರಡನೇದಾಗಿ ಒಬ್ಬೊಬ್ಬರ ಬದುಕಲು ನಡೆಯುವಂತಹ ಕತೆಗಳೇ ಒಂದಲ್ಲ ಒಂದು ರೀತಿ. ಇಲ್ಲಿ ಯಾರೋ ಯಾರ್ದೋ ಬದುಕನ್ನ ವರ್ಣಿಸ್ತಾ ಇದ್ದಾರೆ ಅನ್ನೋ ಕೂಡ ಅನ್ಸುತ್ತೆ. ಸೊ ಆ ತರಹದ ರೀತಿಯ ಕತೆಗಳು ಇದೆ. ಇನ್ನು ಮೂರನೇದು ವಿಷಯ, ಇನ್ನು ಮೂರನೇ ವಿಷಯಕ್ಕೆ ಬಂದ್ರೆ ಇಲ್ಲಿ ಚಿತ್ರಗಳ ಕತೆಗಳು ಇದೆ. ಅಂದ್ರೆ ನೀವೀಗ ಏನ್ ಚಲನಚಿತ್ರದಲ್ಲಿ ನೋಡ್ತಿರಲ್ಲ, ಅದು ಒಬ್ರು ಬದುಕಲ್ ಆಗಿರುತ್ತೇನೋ, ಆಗಿತ್ತೇನೋ, ಆಗುತ್ತೇನೋ ಅನ್ನುವ ಕುರಿತು ಬರೆದಿದ್ದಾರೆ. ಸೊ ಈ ಮೂರು ಏನಿದೆ, ಈ ಮೂರು ವಿಷಯಗಳು ಕೂಡ ಈ ಪುಸ್ತಕದಿದೆ. ಸೊ ಹಾಗಾಗಿ ನನ್ಗೆ ಈ ಪುಸ್ತಕ ತುಂಬಾ ಇಷ್ಟ ಆಯ್ತು. ಅಂಡ್ ಇವತ್ತಿಗೆ ಮಾತಾಡ್ಬೇಕಂದ್ರೆ ಅವ್ರದ್ದು ಹಂಸಾಕ್ಷರ ಬಿಡುಗಡೆ ಆಗಿದೆ, ಹಾಗೆ ನನ್ನವನ ಬಯೋಗ್ರಫಿ ತುಂಬಾ ಚೆನ್ನಾಗಿ ಅಂದ್ರೆ ಮುದ್ರಣ ಕಾಣ್ತು, ಬಿಡುಗಡೆ ಆಗಿದ್ದು ಒಂದೇ ತಿಂಗಳಲ್ಲಿ 2 ಮುದ್ರಣ ಕಾಣ್ತು. ಸೊ ಇಷ್ಟೆಲ್ಲ ಆಯ್ತು. ಬಟ್ ನೀವು ನನ್ಗೆ ಆ ಪುಸ್ತಕಗಳನ್ನ ನೀವೆಲ್ಲ ಓದುಗರಾಗಿ ತಗೊಂಡು ಓದಿದಾಗ ಅಥವಾ ಅವ್ರು ಬರ್ದಿರೋ ಈ ಪುಸ್ತಕ ನಾನು ಓದಾಗ ನಂಗೆ ಏನ್ ಅನ್ಸುತ್ತೆ ಅಂತಂದ್ರೆ, He's a most underrated writer with this book ಅಂತ ನಂಗೆ ಅನ್ಸುತ್ತೆ. ಅಂದ್ರೆ ಈ ಪುಸ್ತಕ ತುಂಬಾ ಅಂಡರ್ ರೇಟೆಡ್ ಅವ್ರದ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ it is ಯಾಕೆ ನಮ್ ಜನ ಈ ತರ ಕತೆಗಳನ್ನ ಯಾಕೆ ಓದ್ತಾ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸಣ್ಣ ಕತೆಗಳನ್ನ ಒಂದು ಪುಟದಲ್ಲಿ ಅಥವಾ ಎರಡು ಪುಟದಲ್ಲಿ ಬರೆದು ಕೊನೆಗೆ ಉಪಸಂಹಾರ ಮಾಡೋ ಇದೆಯಲ್ಲ, ಅದು ಉಪಸಂಹಾರ ಮಾಡ್ಲೇಬೇಕು ಅಂತನೂ ಅಲ್ಲ, ಮಾಡ್ಬೇಕು ಅನ್ನುವಾಗ ಅದು ತುಂಬಾ ಕಷ್ಟ. ಹಾಗೆ ಒಂದು ಸೆನ್ಸ್ ಆಫ್ ಹ್ಯೂಮರ್, ಅಂದ್ರೆ ಹೇಳಿನೂ ಹೇಳ್ದೇ ಇರೋ ತರ ನೀವು ಬರಿಬೇಕು ಒಂದು ಕತೆನ ಅಂದಾಗ್ಲೂ ಅದು ಕಷ್ಟ. ಸೊ ಇದೆಲ್ಲದೂ ನನಗೆ ಈ ಪುಸ್ತಕದಲ್ಲಿ ಕಾಣುತ್ತೆ ಅಂಡ್ ತುಂಬಾ ಚೆನ್ನಾಗಿ, ತುಂಬಾ ವಿಭಿನ್ನವಾಗಿ ಕೂಡ ಮೂಡ್ ಬಂದಿದೆ. ಇನ್ನು ಈ ಪುಸ್ತಕದ ಬಗ್ಗೆ ಇನ್ನೂ ಹೆಚ್ಚಿದಾಗಿ ಮಾತಾಡ್ಬೇಕು ಅಂದ್ರೆ 20 ಕತೆಗಳಿದೆ. ಸೊ ಒಂದೊಂದು ಕತೆ ಕೂಡ ಒಂದೊಂದು ರೀತಿಯಾಗಿ ಹೇಳುತ್ತೆ. ಅಂದ್ರೆ ನಾನು ಜಯರಾಮ್ ಸರ್ನ ನೋಡಿರೋ ರೀತಿ ಅಂದ್ರೆ ಅವರು ಮುಂಚೆಯಿಂದನೂ ಅವ್ರ ಕತೆಗಳಲ್ಲಿ ಒಂದು ಮೆಚೂರಿಟಿ, ಒಂದು ಅಭಿರುಚಿ ಆಗಿರ್ಬೋದು, ಒಂದು ಪ್ರಬುದ್ಧತೆ ಬರವಣಿಗೆಗಳು ಇದ್ದೇ ಇದೆ. ಅಂಡ್ ಅವ್ರು ಅದನ್ನ ಇವತ್ವರೆಗೂ ಅದೇ ಫೇಸಲ್ಲಿ ಮೇಂಟೈನ್ ಮಾಡ್ಕೊ ಬಂದಿದಾರಲ್ಲ, ಸೊ ಅದು ನಂಗೆ ತುಂಬಾ ಇಷ್ಟ ಆಯ್ತು. ಯಾಕೆ 2021ರಲ್ಲಿ ನಾನು ಅವಳು, ನಾನು ಮತ್ತು ಸ್ಮಿತಾ ಈ 3 ಕತೆಗಳನ್ನ ನಾನು ಓದಿದ್ದೆ. ಯಾಕೆಂದ್ರೆ ಅದೇನೋ ಎಡಿಟಿಂಗ್ ಕೆಲ್ಸಕ್ಕೆ ಏನೋ ಕೊಟ್ಟಾಗ ನಾನು ಓದಿದ್ದೆ. ಸೊ ಆಗ ನನಗೆ ಓ ಓಕೆ, ಒಂದ್ ಪೇಜಲ್ಲೂ ಕತೆಗಳನ್ನ ಇಷ್ಟು ಚೆನ್ನಾಗಿ ಹೇಳ್ಬೋದಾ ಅಂತ ನಂಗೆ ಅನ್ಸಿತ್ತು. ಅದಾದ್ಮೇಲೆ ನಾನು ಓದೋ ಗೋಜಿಗೆ ಹೋಗಿರ್ಲಿಲ್ಲ. ಬಟ್ ಅವ್ರು ಬೇರೆ ಪುಸ್ತಕಗಳು ನೋಡಿದಾಗ ನಂಗೆ ಅನಿಸ್ತು ಈ ಪುಸ್ತಕ ಓದ್ಲೇಬೇಕಂತ. ಬಟ್ ಈ ಪುಸ್ತಕದಲ್ಲಿ ಓದ್ಬೇಕಾದ್ರೆ ನನಗೆ ಅನಿಸ್ತು, ಓಕೆ ತುಂಬಾ ಹೇಳ್ತಾ ಇದಾರೆ, this is very underrated, ನಮ್ ಜನ ಓದೇ ಇಲ್ಲ, ನಮ್ ಓದಿದ್ರೆ ಯಾಕೆ ಓದಿಲ್ಲ ಇನ್ನ ಅನ್ನೋ ಪ್ರಶ್ನೆಗಳು ತುಂಬಾ ಕಾಡ್ತು ನನ್ಗೆ. ಇನ್ನೂ ಹೇಳ್ಬೇಕಂದ್ರೆ ಕೆಲವು ಕತೆಗಳು ಯಾವ ರೀತಿ ಹೇಳುತ್ತೆ ಅಂದ್ರೆ ದೃಶ್ಯ ಮಾಧ್ಯಮದಲ್ಲಿ ನಿಮ್ಗೆ ಹೇಳೋ ಪ್ರಯತ್ನ ಮಾಡ್ತಿದೆ ಅನ್ನೋದನ್ನ ಬರವಣಿಗೆಯ ಮಾಧ್ಯಮದಲ್ಲಿ ನಿಮ್ಗೆ ಹೇಳುತ್ತೆ. ಅಂದ್ರೆ ಒಂದು ಪುಸ್ತಕದ ಮಾಧ್ಯಮದಲ್ಲಿ ನಿಮ್ಗೆ ಅದನ್ನ ಹೇಳುತ್ತೆ. And that is special. ಅಂದ್ರೆ ಒಬ್ಬ ರೈಟರ್ ಆಗಿ ಆ ತರ ಯೋಚನೆ ಮಾಡಿ, and he is also a film maker. ಅಂದ್ರೆ ಅವರು ಡೈರೆಕ್ಷನ್ ಮಾಡಿದ್ದಾರೆ ಎಷ್ಟೋ ಶಾರ್ಟ್ ಫಿಲಮ್ಸ್ ಎಲ್ಲ. ಸೊ ಒಬ್ಬ ಸಿನಿಕರ್ತನಾಗಿ, ಒಬ್ಬ ಬರಹಗಾರನಾಗಿ ಎರಡೂ ಒಂದು ಏನು ಎರಡು ಕಡೆನೂ ಅವ್ರು ಬ್ಯಾಲೆನ್ಸ್ ಮಾಡಿ ಒಂದು ಬ್ರಿಡ್ಜ್ ನ ಕ್ರಿಯೇಟ್ ಮಾಡಿ ಕತೆ ಹೇಳ್ತಿರೋದು, ಅದು ತುಂಬಾ ಸ್ಪೆಷಲ್ ಅನ್ಸುತ್ತೆ ನನ್ಗೆ. ಅಂಡ್ ತುಂಬಾ ಚೆನ್ನಾಗಿದೆ ಆ ಒಂದು ಇದು ಏನು ಆ ಒಂದು ಮೆಚೂರಿಟಿ ಆ ಲೈನಲ್ಲಿ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಅದಕ್ಕೆ ಬಹುಶಃ ಈ ಒಂದು ಪುಸ್ತಕ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ ಈ ಪುಸ್ತಕದಲ್ಲಿ ಎರಡು, ಯಾಕಂದ್ರೆ ನಾನು ಅವರು ಇದನ್ನ ಓದು ಜನಮೇಜಯದಲ್ಲಿ ಒಂದ್ಸಲ ಹೇಳಿದ್ರು, ಇದು ಕಥಾ ಪರಂಪರಾ ಗುಂಪಿನಲ್ಲಿ ಈ ಪುಸ್ತಕದಲ್ಲಿ ಯಾವ್ದೋ ಒಂದು ಕಥೆನ ಓದಬೇಕಾದ್ರೆ ಅವರು ಒಂದು ಈ ಪುಸ್ತಕದ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಎರಡು ಘಟನೆಗಳನ್ನ ಅವರು ಅಲ್ಲಿ ಹಂಚ್ಕೊಂಡಿದ್ರು ಆ ಕಾರ್ಯಕ್ರಮದಲ್ಲಿ. ಒಂದು ಬಂದ್ಬಿಟ್ಟು ಈ ಒಂದು ಬಿಡುಗಡೆ ಮಾಡಿದ್ರಲ್ಲ ಪುಸ್ತಕ, ಸೊ ಇದು ದಿಗಂತರ ಪ್ರಕಾಶನ ಅಂತ ಪಬ್ಲಿಕೇಶನ್. ಸೊ ಇವರ ಪ್ರಕಾಶನದಿಂದ ಈ ಪುಸ್ತಕನ ರಿಲೀಸ್ ಮಾಡ್ತಾರೆ. ಸೊ ರಿಲೀಸ್ ಮಾಡೋದು ಈ ಪುಸ್ತಕ ಅಂದ್ರೆ ಗಂಡ ಹೆಂಡತಿ ಇಬ್ರು, ಆ ಕಪಲ್ಸ್ ಈ ಒಂದು ಪ್ರಕಾಶನ ಸಂಸ್ಥೆಯನ್ನ ಓಪನ್ ಮಾಡ್ತಾರೆ, ಹಾಗೆ ಈ ಪುಸ್ತಕನ ಬಿಡುಗಡೆ ಮಾಡ್ತಾರೆ. ಆದ್ರೆ ಅವರಿಬ್ಬರ ಜಗಳದಿಂದ ಈ ಒಂದು ಸಂಸ್ಥೆ ಅಥವಾ ಈ ಒಂದು ಪ್ರಕಾಶನ ಮುಚ್ಚಬೇಕಾಗಿರೋ ಪರಿಸ್ಥಿತಿ ಬಂತು. ಅಂಡ್ ಅದು ಎಲ್ಲೋ ಒಂದ್ ಕಡೆ ಆ ತರ ಆದಾಗ ಎಲ್ಲೋ ಒಂದ್ ಕಡೆ ಒಬ್ಬ ಬರಹಗಾರನಿಗೆ ಅಫ್ಕೋರ್ಸ್ ಒಂದು ಬೇಜಾರಾಗೇ ಆಗುತ್ತೆ. ಯಾಕಂದ್ರೆ ಪುಸ್ತಕ ಬಿಡುಗಡೆ ಆದ ಕೂಡಲೇ ಪ್ರಕಾಶನ ಅಂಗಡಿ ಮುಚ್ಚಿದಾಗ ಇನ್ನಿಲ್ಲದ ಗೊಂದಲಗಳು ಆಗೇ ಆಗುತ್ತೆ ಒಬ್ಬ ಬರಹಗಾರನಿಗೆ. ಸೊ ಅದು ಒಂದು ಇಂಟ್ರೆಸ್ಟಿಂಗ್ ಅನ್ಬೋದು. ಹಾಗೆ ಇನ್ನೊಂದು ತುಂಬಾ ವಿಶೇಷ ಅಂತ ಅಂದ್ರೆ, ಮೊದಲನೇ ದಿನನೇ 300 ಕಾಪಿ ಪುಸ್ತಕದ್ದು ಸೋಲ್ಡ್ ಔಟ್ ಆಗಿತ್ತಂತೆ. ಒಬ್ರು ಗೆಳೆಯರು ನಾಗಭೂಷಣ್ ಅಂತ, ಸೊ ಅವ್ರು ಬರ್ದಿದ್ರು. ಏನಂತ ಬರ್ದಿದ್ರು ಅಂತ ಅಂದ್ರೆ, ಮನವಿ, ಜಯಂತ, ನನ್ನದಲ್ಲ, ಕರಿಮುಗಿಲುಗಳ ನಡುವೆ ಮುಂತಾದ ಕತೆಗಳಲ್ಲಿ ನಿಶ್ಚಯವಾಗಿಯೂ ನಾನು ಒಬ್ಬ ಪ್ರಬುದ್ಧ ಕತೆಗಾರನನ್ನು ನೋಡಬಹುದು ಅಂತ ಹೇಳಿದ್ರು. ಸೊ ನಾನು ಇದನ್ನ ಓದಾಗ ನಂಗೆ ಏನ್ ಅನಿಸ್ತು, ಏನು ಇವ್ರು ಇಷ್ಟೊಂದು ಬಿಲ್ಡಪ್ ಕೊಡ್ತಿದಾರಲ್ಲ ಆ ರೈಟರ್ಗೆ ಅಂತ ಈ ಥಾಟ್ ನನಗೆ ಬಂದಿತ್ತು. ಸೊ ಆ ಕತೆಗಳ ಒಳಗಡೆ ನಾನು ಇಳಿದು ಈಜಾಡಿ ಒದ್ದಾಡಿದಾಗ ನಂಗೆ ಗೊತ್ತಾಯ್ತು, ನಿಜವಾಗ್ಲೂ ಹೌದು, ಆ ಒಂದು ಪ್ರಬುದ್ಧತೆ ನಾವು ಕಾಣ್ಬೋದು. ರೀಸೆಂಟ್ ಆಗಿ ಅವರು ಒಂದ್ ಕಡೆ ಹೇಳಿದ್ರು, ಶಿವರಾಮ್ ಕಾರಂತ್ರ ಅಂದ್ರೆ ಅವ್ರಿಗೆ ತುಂಬಾ ಒಳ್ಳೆ ಬರಹ, ಅಂದ್ರೆ ತುಂಬಾ ಇಷ್ಟವಾದಂತ ಬರಹಗಾರರು, ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ ಅನ್ನೋ ನೋವು ಅವರಲ್ಲಿ ಇನ್ನೂ ಇದೆ ಅಂತ ಹೇಳಿದ್ರು. ಹಾಗೆಯೇ ಅವರ ಆ ನೋವನ್ನ ಈಡೇರಿಸ್ಕೊಳಕ್ಕೆ ಅವ್ರು ಜಯಂತ ಅನ್ನೋ ಒಂದು ಕಥೆಯಲ್ಲಿ ಒಂದು ರೀತಿಯಾದ ಒಂದು ರೀತಿ ಕಥೆನ ಹೆಣೆದಿದ್ದಾರೆ, ತುಂಬಾ ಚೆನ್ನಾಗಿದೆ. ಅದನ್ನ ನಾನು ಹೇಳಲ್ಲ, because spoiler ಕೊಟ್ರೆ ನೀವು ಗೆಸ್ ಮಾಡ್ಬಿಡ್ತೀರಾ. ಸೊ ನೀವು ಗೆಸ್ ಮಾಡಬಾರ್ದು. ಸೊ ಅದಕ್ಕೆ ನಾನು ಅದನ್ನ ಹೇಳಕ್ ಹೋಗಲ್ಲ. ಸೊ ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಕೆಲವು ಕಡೆ ಅಂದ್ರೆ ಒಂದು ಸ್ಮಿತಾ ಅನ್ನೋ ಕತೆ ಆಗಿರ್ಬೋದು, ಅಂದ್ರೆ ಎಲ್ಲಾರ್ಗೂ ನಮ್ಮ ಜೀವನದಲ್ಲಿ ದಿನನಿತ್ಯ ನಡೆಯುವಂತ ಘಟನೆಗಳೇ ಇಲ್ಲಿ ಚಿಕ್ಕ ಚಿಕ್ಕ ಕತೆಗಳಾಗಿ ವರ್ಣಿಸಿದ್ದಾರೆ, ಅದು ತುಂಬಾ ಖುಷಿ ಕೊಡುತ್ತೆ. ಹಾಗೆ ಕೆಲವು ಕಡೆ ತುಂಬಾ ಗಂಭೀರ ಘಟನೆಗಳನ್ನ ಹೇಳ್ತಾ ಹೋಗ್ತಾರೆ. ಇನ್ನು ಕೆಲವು ಕಡೆ ಅದು ಸಿಲ್ಲಿ ಅನ್ಸಿದ್ರು, ಬಟ್ ಅದು ಕೊನೆಗೊಂಡ ಒಂದು ಘಟ್ಟ ಅಥವಾ ಕೊನೆಗೊಂಡ ರೀತಿ ಚುರುಕ್ ಅನ್ಸುತ್ತೆ ಎಲ್ಲೋ ಒಂದ್ ಕಡೆ ನಮ್ಗೆ. ಸೊ ಅದು ಇನ್ನೊಂದು ರೀತಿಯ ಬರವಣಿಗೆ, ತುಂಬಾ ಖುಷಿ ಇದೆ ಆ ಒಂದು ಬರವಣಿಗೆ ನೋಡಿದಾಗ. ಹಾಗೆ ನನಗೆ ತುಂಬಾ ಇಷ್ಟ ಆಗಿದ್ದಂತ ಕತೆ ಇದರಲ್ಲಿ ಕರಿಮುಗಿಲ ಕಾಡಿನಲ್ಲಿ, ಹಾಗೆ ಮನವಿ ನಂಗೆ ತುಂಬಾ ಇಷ್ಟ ಆಗಿದ್ದು ಕತೆ, ನನ್ನದಲ್ಲ, ಆಮೇಲೆ ನಾನು, ಅವಳು, ನನ್ನ ಸಾವು, ಅವನ ನೆನಪು. ಸೊ ಇದು ಒಂದಷ್ಟು ಇಷ್ಟ ಆಯ್ತು. ತುಂಬಾ ದೃಶ್ಯ ಮಾಧ್ಯಮದಲ್ಲಿ ನಂಗೆ ಇಷ್ಟ ಆಗಿದೆ ಅಂದ್ರೆ ಒಂದು ಮುಂಜಾವು ಮೂರು ಸಾವು, ತುಂಬಾ ಚೆನ್ನಾಗಿದೆ. ಈ ಕಥೆನ ನೀವು ಓದ್ಲೇಬೇಕು. ಒಂದು ಮುಂಜಾವು ಮೂರು ಸಾವು ತುಂಬಾ ಚೆನ್ನಾಗಿರೋ ಕತೆ. ನನಗೆ ತುಂಬಾ ಹಿಟ್ಟಿಂಗ್ ಅನ್ಸಿದ್ ಯಾವ್ದು ಕತೆ ಅಂದ್ರೆ ನಾನು. ಯಾಕಂದ್ರೆ ಇಲ್ಲಿ ಒಬ್ಬ ಕತೆಗಾರ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂದ್ರೆ, ಇದು ನನ್ಗೆ ಈ ಕತೆ ಕಟ್ಟಿದ ರೀತಿ ಚೆನ್ನಾಗಿದೆ. ರೀಸೆಂಟ್ ಆಗಿ ಅವ್ರದ್ದೊಂದು ಆರ್ಟಿಕಲ್ ಬಂತು ಪ್ರಜಾವಾಣಿ ಪತ್ರಿಕೆಯಲ್ಲಿ, ಅದು ಪಾಪದ ಹೂಗಳು ಅನ್ನುವ ಕತೆ. ಅದಕ್ಕೆ ನಾನು ಆ ಕತೆಗೆ ಹೆಸರಿಟ್ಟಿರೋದು ಪಾಪದ ಹೂಗಳು ಅಂತ. ಸೊ ಅದ್ರ ಲಿಂಕ್ ನ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಆ ಕತೆನ ಓದ್ಬೋದು.
ಸೊ ಆ ಕತೆ ನೋಡಿದಾಗ, ಆ ಕತೆ ಓದಿದಾಗ ಎಷ್ಟು ಮೆಚೂರ್ಡ್ ರೈಟರ್ ಅಂತ ಅನ್ನಿಸ್ತು ಅಂದ್ರೆ, ಎಲ್ಲೋ ಬರ್ದಿದ್ದು ಬೋದಿಲೇರ್ ಪಾಪದ ಹೂಗಳನ್ನ ಎಲ್ಲೋ ಟ್ರಾನ್ಸ್ಲೇಟ್ ಅಂದ್ರೆ ಅನುವಾದ ಮಾಡಿರುವಂತ ಲಂಕೇಶು. ಸೊ ಅವರಿಬ್ರು ಮಧ್ಯದಲ್ಲಿ ಮಾರ್ಕ್ವೆಸ್ನ ತಂದಿದ್ದು ತುಂಬಾನೇ ಪ್ರಬುದ್ಧತೆ ಕಾಣ್ತು ಆ ಕತೆಗಳಲ್ಲಿ. ಅಂಡ್ ನಂಗೆ ಆ ಕತೆ ತುಂಬಾ ಇಷ್ಟ ಆಯ್ತು. ಅಂಡ್ ತುಂಬಾ ಜನ ಇದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿದ್ರು, ಈ ಕತೆ ತುಂಬಾ ಚೆನ್ನಾಗಿದೆ ಸರ್, ಕತೆ ಚೆನ್ನಾಗಿದೆ ಅಂತ. ಸೊ ನಾನು ಅನ್ನೋ ಕಥೆಯಲ್ಲಿ ಕೂಡ ಅದೇ ರೀತಿ ಬರುತ್ತೆ. ಅಂದ್ರೆ ಬೋದಿಲೇರ್ನ ಪಾಪದ ಹೂಗಳು ಇಲ್ಲೂ ಬಂತು. ಅಂಡ್ ಕಥಾನಾಯಕ ಪಲಾಯನಗೈದ ಕತೆಗೊಂದು ಸಾರ್ಥಕ ಸಿಕ್ಕಿತು ಅಂತ ಇದನ್ನ ಕಥೆಯಲ್ಲೇ ಹೇಳ್ತಾರೆ, ಕಥೆಯ ಮುಂಚೆನೆ ಹೇಳ್ತಾರೆ. ಅದ್ ನಿಜವಾಗ್ಲೂ ಸಾರ್ಥಕ ಸಿಕ್ತು ಅನ್ನೋದು ಕತೆ ಓದಾದ್ಮೇಲೆ ಗೊತ್ತಾಗುತ್ತೆ. ಸೊ ಈ ರೀತಿಯ ಅವರ ಒಂದು ಹುಚ್ಚಾಟ ಇದೆಯಲ್ಲ, ಸೊ ಇದು ನನಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಈ ಕಥೆಯಲ್ಲಿ ಉಪಸಂಹಾರ ಬಂತಲ್ಲ, ನನಗೆ ಅದು ತುಂಬಾ ಇಷ್ಟ ಆಯ್ತು. ಸೊ ಇದಕ್ಕೆ ನಾನು ಹೇಳೋದು, ಈ ಪುಸ್ತಕನ ಯಾರು ಕನ್ನಡ ಸಾಹಿತ್ಯಕ್ಕೆ ಅಂದ್ರೆ ಇವಾಗ ನಾನು ಕತೆ ಬರೀಬೇಕು, ಅಥವಾ ಒಂದು ಶಾರ್ಟ್ ಫಿಲಮ್ಗೆ ನಾನು ಕತೆ ಬರೀಬೇಕು, ಅಥವಾ ಒಂದು ನಾನೇನೋ ಒಂದು ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತಲ್ವ ನಿಮ್ಗೆ, ಅಥವಾ ಆ ಕನಸುಗಳಿರುತ್ತಲ್ವ, ಅಂಥವ್ರು ಇದನ್ನ ಬಹುಶಃ ಬರೆದ್ರೆ ಅಂದ್ರೆ ಈ ಪುಸ್ತಕನ ಓದಿದ್ರೆ ಬಹುಶಃ ಅವ್ರಿಗೆ ಒಂದು ಐಡಿಯಾ ಸಿಗುತ್ತೆ ಯಾವ ತರ ಕತೆ ಹೇಳ್ಬೇಕು, ಆ್ಯಂಡ್ ಒಂದು ಶಾರ್ಟ್ ಫಿಲಮ್ ಮಾಡ್ಬೇಕಾದ್ರೂ ನಾವು ಯಾವ ರೀತಿ ಕತೆ ಹೇಳ್ಬೇಕು ಅನ್ನೋದನ್ನ ಇಲ್ಲಿ ಗೊತ್ತಾಗತ್ತೆ ಅಂತ ನನ್ನ ಪ್ರಕಾರ. ಸೊ ತುಂಬಾ ಚೆನ್ನಾಗಿರುವಂತಹ ಕತೆಗಳಿದೆ. ಸೊ ಓದಿ. ನಿಮಗೆ ತುಂಬಾ ಸಾಲುಗಳು ಈ ಪುಸ್ತಕದಲ್ಲಿ ಕಾಡುತ್ತೆ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಸಾಲುಗಳಿದೆ ಈ ಪುಸ್ತಕದಲ್ಲಿ. ಕಾಡುವಂತಹ, ನೋಯಿಸುವಂತಹ, ಗಟ್ಟಿ ಮಾಡುವಂತಹ ಸಾಲುಗಳು ತುಂಬಾ ಇದೆ. ಸೊ ಅದರಲ್ಲಿ ಒಂದು ಹೇಳಕ್ ಇಷ್ಟ, ಒಂದಷ್ಟು ಹೇಳ್ತೀನಿ ನಾನು. ನೆನಪುಗಳನ್ನು ಹೊಟ್ಟೆಯಲ್ಲಿ ಕಟ್ಟಿಕೊಳ್ಳಬಾರದೆಂದು ನನ್ನ ಅನಿಸಿಕೆ. ಏಕೆಂದರೆ ಅವುಗಳು ಎಷ್ಟು ಆಘಾತಕಾರಿ ಎಂದರೆ ಮನುಷ್ಯನನ್ನು ಒಳಗಿನಿಂದ ಸುಟ್ಟು ಬಿಡುವಷ್ಟು. ಅದರಿಂದ ಹೊರಬರುವುದು ಸಾಮಾನ್ಯ ಮಂದಿಗೆ ಅಸಾಧ್ಯ. ಅದೆಷ್ಟು ಮಂದಿ ನೆನಪುಗಳ ಕಹಿ ಹುಲ್ಲಿಗೆ ಬೆಂಕಿ ಹಾಕಿಕೊಂಡು ಹೃದಯವನ್ನು ಕರಕಲು ಮಾಡಿಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅವರಷ್ಟನ್ನ ಡೀಪ್ ಆಗಿ ಹೇಳ್ತಾ ಹೋಗ್ತಾರೆ. ಆ್ಯಂಡ್ ನನಗೆ ಒಂದು ಕತೆ, ಅದು ಮನವಿ, ನಾ ಹೇಳದ್ನಲ್ಲ ಆಗ್ಲೇನೆ. ಸೊ ಇದ್ರಲ್ಲಿ ಈ ಕಥೆಯಲ್ಲಿ ಅವ್ರು ಎಂಡ್ ಮಾಡಿರೋ ಸಾಲುಗಳು ನಂಗೆ ತುಂಬಾ ಇಷ್ಟ ಆಯ್ತು. ಈ ದಿನ ಧಾರಾಕಾರ ಮಳೆ, ಅವನ ನೆನಪಾಯಿತು. ಈ ಕಥೆ ಅವನಿಗೆ, ಅವನ ಹಸಿರು ಬಣ್ಣದ ಪ್ರೀತಿಗೆ, ಪ್ರೀತಿಗಾಗಿ ಹರಿದು ಬಂದ ಅವನ ಕಣ್ಣುಗಳ ಲೆಕ್ಕವಿಡಲಾಗದ ಕಣ್ಣ ಹನಿಗಳಿಗೆ. ತುಂಬಾ ಸೂದಿಂಗ್ ಲೈನ್ ಅಂತ ಅನ್ಸುತ್ತೆ, ಯಾಕಂದ್ರೆ ಈ ಕತೆ ನೀವು ಓದಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಮ್ಗೆ ಪ್ರಾಸ್ಟಿಟ್ಯೂಷನ್, ಈ ಸೂಳೆಗಾರಿಕೆ ಅನ್ನೋ ವಿಚಾರ ಬಂದಾಗ ಎಷ್ಟೋ ಕಡೆ ಮೌನವಾಗಿದ್ರು.
ಈಗ ಸ್ವಲ್ಪ ವರ್ಷಗಳ ಈಚೆಗೆ ಓಕೆ, ನಾವು ಒಪ್ಕೋತೀವಿ, ಅವ್ರಿಗೂ ಒಂದು ಜೀವನ ಇದೆ, ಹೃದಯವಿದೆ ಅನ್ನೋ ಒಂದಷ್ಟು ನಾಟಕೀಯ ಮಾತುಗಳನ್ನ ಆಡೋರಿದ್ದಾರೆ. ಆದ್ರೆ ಇದನ್ನ ಮುಂಚೆ ಆತರ ಒಪ್ಕೋತಾ ಇರ್ಲಿಲ್ಲ. ಈ ಸೂಳೆಗಾರಿಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಲಿಂಗಗಳ ಬಗ್ಗೆ ಆಗಿರ್ಬೋದು, ಅಥವಾ ಲಿಂಗ ಸಮಾನತೆ ಬಗ್ಗೆ ಮಾತಾಡ್ತಾ ಇದ್ರು. ಬರೀ ಗಂಡು ಹೆಣ್ಣು ಮಾತ್ರ, ಬೇರೆ ಯಾರು ಇಲ್ಲ ಅನ್ನೋ ಇದು ಇಷ್ಟೆಲ್ಲ ವಿಚಾರಗಳನ್ನ 10 ವರ್ಷದಿಂದ ನೀವು ಕೇಳಿದ್ರೆ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಇಷ್ಟ ಇರ್ಲಿಲ್ಲ. ಸೊ ಆ ತರ ಅಂದ್ರೆ 2015ರಲ್ಲಿ ಇವರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ, ಸೂಳೆ ಎನ್ನುವುದು ಒಂದು ಪವಿತ್ರ ಶಬ್ದ, ಅನುಮಾನಿಸಿ ಅದನ್ನು ಒಬ್ಬರಿಗೆ ಹೊರುವುದು ಅತ್ಯಾಚಾರಕ್ಕೆ ಸಮ. ಏಕೆಂದರೆ ಸೂಳೆಯಲ್ಲಿ ಧ್ಯಾನದಂತ ಬದ್ಧವಿರುತ್ತದೆ, ಆಕೆ ನಿಸ್ವಾರ್ಥದ ಕಡಲು. ಇವತ್ ನೀವು ಈ ಸಾಲುಗಳನ್ನ ಯಾರು ಒಬ್ರಿಗೆ ಹೋಗಿದ್ರೆ ಅಕ್ಸೆಪ್ಟ್ ಮಾಡ್ಕೋತಾರೆ, ಬಟ್ ಇದನ್ನ 10 ವರ್ಷದ ಹಿಂದೆ ಬರ್ದಿದ್ರು ಅಂದ್ರೆ ಅವಾಗ ನಮ್ಮ ಸಮಾಜ ಇದೇ ರೀತಿ ಇರ್ಲಿಲ್ಲ. So see his thought process. ನನಗೆ ಇದು ತುಂಬಾ ಇಷ್ಟ ಆಗಿದ್ದು ಥಾಟ್ ಪ್ರಾಸೆಸ್. ಕತೆ ಒಬ್ಬ ಓದುಗನಿಗೆ ತಾಕಿ ಅವನ್ನ ಹಿಂಡಿ ಹಿಪ್ಪೆ ಮಾಡುತ್ತಲ್ಲ, ಅದು ಬಹುಶಃ ತುಂಬಾ ಕಷ್ಟ. ಅದು ಬರೀ ಕೆಲವು ಬರಹಗಾರರಿಗೆ ಮಾತ್ರ ಸಾಧ್ಯ ಅಂತೀನಿ. ಯಾಕೆಂದ್ರೆ ಒಂದು ಕತೆ ಸಶಕ್ತವಾಗಬೇಕು ಅಂದ್ರೆ ಅದ್ರಲ್ಲಿ ಎಲ್ಲದೂ ಇರಬೇಕು. ಎಲ್ಲದು ಅಂದ್ರೆ ಒಂದು ರೂಪಕ ಆಗಿರ್ಬೋದು, ಪದ ಬಳಕೆ ಆಗಿರ್ಬೋದು, ಏನ್ ಹೇಳ್ತಿದ್ದಾರೆ, ಸಂದರ್ಭ, ಸ್ವಾರಸ್ಯ ಎಲ್ಲದೂ ಇಂಪಾರ್ಟೆಂಟ್ ಆಗುತ್ತೆ, ಅಂದ್ರೆ ಎಲ್ಲದೂ ಮುಖ್ಯವಾಗುತ್ತೆ. ಸೊ ಅದರಲ್ಲಿ ಬಹುಶಃ ಈ ಪುಸ್ತಕ ಗೆದ್ದಿದೆ. ಬಟ್ ಇವತ್ತಿಗೆ ಹೋಲ್ಸ್ಕೊಂಡ್ರೆ ನಾವು ಯಾವ್ದ್ಯಾವ್ದೋ ಬುಕ್ನ ಎಷ್ಟೆಷ್ಟೋ ಹೈಪ್ ಮಾಡ್ತೀವಿ, ಅದ್ರೊಳಗಡೆ ಖಾಲಿ ಪಲಾವ್ ಇರುತ್ತೆ ಕೆಲವು ಸಲ. ಸೊ ಅಂಥ ಪುಸ್ತಕಗಳಿಗೆ ನಾವು ತುಂಬಾ ಹೈಪ್ ಮಾಡೋ ಬದಲು ಈ ರೀತಿಯಾದ ಪುಸ್ತಕಗಳನ್ನ ಓದಬೇಕು ಅಂಡ್ ಅವುಗಳಿಗೆ ಕೂಡ ಸಪೋರ್ಟ್ ಮಾಡಬೇಕು. ಜಸ್ಟ್ because ಅವ್ರು ನನ್ನ ಮೆಂಟರ್ ಅಂತ ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ಅಗೇನ್ ಯಾರ್ಯಾರು ನೋಡ್ತಾ ಇರ್ತೀರಾ ಅನ್ಸುತ್ತೆ ಕೆಲವ್ರಿಗೆ, ಓ ಇವಳು ಬಕೆಟ್ ಹಿಡಿತಾ ಇದ್ದಾಳೆ ಮೆಂಟರ್ ಅಂತ. ನೋ, ಒಬ್ಬ ಪ್ರಬುದ್ಧ ಓದುಗಳಾಗಿ ನಾನು ಇದನ್ನ ಹೇಳ್ತಾ ಇದ್ದೀನಿ. ಅಂಡ್ ಇದನ್ನ ನೀವು ಒಂದ್ 4-5 ಜನ ಪ್ರಬುದ್ಧ ಓದುಗರಿಗೆ ಕೊಟ್ಟರು ಕೂಡ ಅವರು ಕೂಡ ಅದನ್ನ ಹೇಳ್ತಾರೆ. ಯಾಕಂದ್ರೆ ಎಲ್ಲಾ ಕತೆಗಳಲ್ಲೂ ಎಲ್ಲದನ್ನು ಹೇಳಕ್ ಆಗಲ್ಲ, ಆದ್ರೆ ನಾವ್ ಎಲ್ಲಾ ರೀತಿ ಟ್ರೈ ಮಾಡ್ಬೋದು. ಅಂದ್ರೆ ಟ್ರಯಲ್ ಅಂಡ್ ಎರರ್ ಮೆಥಡ್ನ ನಾವು ಕತೆಗಳಲ್ಲೇ ಮಾಡ್ಬೋದು. ಅಂಡ್ ಅದನ್ನ ಮಾಡ್ಬೇಕು ಅಂದ್ರೆ ಒಂದು ಧೈರ್ಯ ಬೇಕು. ಬಟ್ ಆ ಬಂಡು ಧೈರ್ಯ ನಾನು ಇವ್ರಲ್ಲಿ ನೋಡ್ತೀನಿ ಯಾವಾಗ್ಲೂ ಆ ಕತೆ ಬರಿಬೇಕಾದ್ರೂ. ಸೊ ತುಂಬಾ ಚೆನ್ನಾಗಿ ಈ ಪುಸ್ತಕನ ಬರೆದಿದ್ದಾರೆ. ಸೊ ಸಾಧ್ಯವಾದ್ರೆ ಕೊಂಡು ಓದಿ ನಿಮ್ಮ ಅಭಿಪ್ರಾಯ ಹೇಳಿ. ಹಾಗೆ ಈ ಕಮೆಂಟ್ ಸೆಕ್ಷನ್ ನಿಮ್ಗೆ ಯಾವುದು ಫೇವ್ರೆಟ್ ಕತೆ ಅಂತ ಕೂಡ ನನಗೆ ಹೇಳಿ. ಸೊ ನನಗೂ ಖುಷಿ ಆಗತ್ತೆ. ಪುಸ್ತಕ ಕರಿಮುಗಿಲ ಕಾಡಿನಲಿ, ಲೇಖಕ ಜಯರಾಮಾಚಾರಿ, ಪ್ರಕಾರ ಸಣ್ಣ ಕತೆಗಳ ಕಥಾ ಸಂಕಲನ, ಪ್ರಕಾಶನ ದಿಗಂತರ ಪ್ರಕಾಶನ, ಒಟ್ಟು ಪುಟಗಳು 64, ಹಾಗೆ ಬೆಲೆ 60 ರೂಪಾಯಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಪುಸ್ತಕದ ಬಗ್ಗೆ ಇನ್ನೊಂದು ಮಾತು. ಅಲ್ಲಿ ತನಕ ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಜೀವನನ ಯಾವುದೇ ಒಂದು ಪಾಪ ಇಟ್ಕೊಂಡು ಬದುಕಬೇಡಿ, ರಿಗ್ರೆಟ್ಸ್ ಇಲ್ಲದೆ ಬದುಕಿ. ಸಾಧ್ಯವಾದರೆ ಬೇರೆಯವ್ರಿಗೆ ಒಳ್ಳೇದನ್ನ ಬಯಸಿ, ಆದರೆ ಕೆಟ್ಟದನ್ನ ಮಾತ್ರ ಬಯಸಬೇಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಲೇಬೇಡಿ. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ರೀಡಿಂಗ್ ರೆಸೊನೇಟರ್ಸ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.